ವಂದನೆಗಳು. ಮೊದಲನೇದಾಗಿ ಸೌಜನ್ಯ ಪ್ರಕರಣದಿಂದ ಮೊದಲುಗೊಂಡು ಇವತ್ತಿನ ಈ ಪ್ರಕರಣದವರೆಗೆ ಸತ್ಯಕ್ಕೆ ಧ್ವನಿಯಾಗಿ ನಿಂತಿರುವಂತಹ ಮತ್ತು ನಿರಂತರವಾಗಿ ಹಲವಾರು ಹೋರಾಟಗಳು ಮಾಡ್ಕೊಂಡ್ ಬರ್ತಿರುವಂತಹ ಎಲ್ಲ ಜನಸಂಘಟನೆಗಳಿಗೂ ದೊಡ್ಡ ಅಭಿನಂದನೆಗಳು, ಕೃತಜ್ಞತೆಗಳು. ಹಾಗೂ ಇವತ್ತಿನ ಈ ಹೋರಾಟವನ್ನು ಮುಂದುವರ್ಸ್ಕೊಂಡ್ ಬಂದಿರುವಂತಹ ವೇದಿಕೆ ಮೇಲೆ ಕೂತಿರೋ ಎಲ್ಲರಿಗೂ ಕೂಡ ಮೊದಲನೇದಾಗಿ ಅಭಿನಂದನೆಗಳು. ಈ ದೇಶದ ಬಗ್ಗೆ ಏನಾದರೂ ಭರವಸೆ ಇಟ್ಕೋಬಹುದು ಅಂತಂದ್ರೆ ಇಂಥ ಚಳುವಳಿಗಳು ಮತ್ತು ಸಾಕ್ಷಿ ಪ್ರಜ್ಞೆಗಳು ಮಾತ್ರ. ಇದು ಮುಂದುವರಿಬೇಕಾಗಿದೆ. ಅವಾಗ್ಲಿಂದಲೂ ಎಲ್ಲರೂ ಹೇಳ್ಕೊಂಡ್ ಬರ್ತಿರುವಂತಹ ವಿಷಯಗಳಿಗೆ ಇನ್ನೊಂದು ಎರಡು ವಿಷಯ ಮಾತ್ರ ನಂದು ಧ್ವನಿ ಸೇರಿಸಿ ನಾನು ಮಾತು ಮುಗಿಸ್ತೀನಿ. ಮೊದಲನೇದು, ಸರ್ಕಾರಗಳನ್ನ ಅನುಮಾನಿಸಬೇಕು. ಯಾವತ್ತಿಗೆ ಕೂಡ ನಾವೇ ಎಲೆಕ್ಟ್ ಮಾಡದಂತ ಸರ್ಕಾರವನ್ನು ಅನುಮಾನಿಸಲೇಬೇಕು. ಯಾಕಂದ್ರೆ ಓಟು ಕೇಳಬೇಕಾದ್ರೆ ಮಾತ್ರ ಅವ್ರು ನಮ್ಮವರು, ಓಟು ಪಡ್ಕೊಂಡಾದ್ಮೇಲೆ ಅವರು ಆಡಳಿತ ಮಾಡುವುದು ಬೇರೆ ಶಕ್ತಿಗಳ ಪರವಾಗಿ. ಅದರಲ್ಲೂ ಕೂಡ ನಿರ್ದಿಷ್ಟವಾಗಿ ಈ ಸರ್ಕಾರಗಳು ಈ ವಿಷಯದ ಬಗ್ಗೆ ನಡ್ಕೊಂಡು ಬಂದಿರೋ ರೀತಿನ ಸ್ವಲ್ಪ ನಾವು ಹಿನ್ನೆಲೆಯಲ್ಲಿ ಅವಲೋಕಿಸಬೇಕು. ಇನ್ನೂರ ಇಪ್ಪತ್ನಾಲ್ಕು ಮಂದಿ ಆಯ್ಕೆಯಾಗಿ ಬಂದಾದ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೂ ಕೂಡ ಆಶೀರ್ವಚನವನ್ನ ಬೋಧಿಸಲಾಗುತ್ತೆ. ಯಾರಿಂದ ಆಶೀರ್ವಚನವನ್ನ ಬೋಧಿಸಲಾಗುತ್ತೆ? ಯಾರು ಇವತ್ತು ಆರೋಪಿಗಳು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಿದ್ರು, ಅವರು ಆಶೀರ್ವಚನ ಬೋಧಿಸ್ತಾರೆ. ನಮ್ಮ ಶಾಸಕಾಂಗ ಆ ತರಹದ ಅವರಿಂದ ಆಶೀರ್ವಚನ ಬೋಧಿಸಿಕೊಂಡಂತ ಶಾಸಕಾಂಗ ನಮ್ಮ ಮೇಲೆ, ನಮ್ಮ ಮುಂದೆ ಇದೆ. ಅಲ್ಲಿಂದ ಆಚೆಗೆ ನಮ್ಮ ಹೋಮ್ ಮಿನಿಸ್ಟರ್ ಇದ್ದಾರೆ. ಯಾರು ಯಾರ್ಯಾರೋ ಹೇಳಿದ್ದಕ್ಕೆ, ಯಾರ್ಯಾರ್ಯಾರು ಗೋಪಾಲ್ ಗೌಡ್ರು ಅಂತೂ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಸುಮಾರು ಜನ ಕೇಳ್ತಿದ್ದಾರೆ. ಯಾರ್ಯಾರೋ ಹೇಳಿದ್ರು ಅಂತಂದ್ರೆ ನಾವು ಎಸ್ ಐ ಟಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಇದೇ ಹೋಮ್ ಮಿನಿಸ್ಟರ್ ಅವರೇ, ಮಂಗಳೂರಿನಲ್ಲಿ ಒಂದು ಕೊಲೆ ಆಗುತ್ತೆ ಭೀಕರವಾಗಿ. ಆ ಕೊಲೆ ಮಾಡಿದವರೇ ಆರೋಪಿಗಳೊಬ್ರು ಪೊಲೀಸ್ ಸ್ಟೇಷನ್ನಲ್ಲಿ ಅವನು ಜೈ ಪಾಕಿಸ್ತಾನ್ ಅಂತಂದು ಏನೋ ಅಂದ, ಆ ಕಾರಣಕ್ಕಾಗಿ ನಾವು ಹೊಡೆದ್ವಿ ಅಂತಂದ್ರೆ ಹೋಮ್ ಮಿನಿಸ್ಟ್ರು ಅದರ ಹಿಂದೆ ಮುಂದೆ ಯೋಚಿಸ್ತೀರಾ, ಅದನ್ನ ಎಂಡೋರ್ಸ್ ಮಾಡಿ ಹೇಳಿಕೆ ಕೊಡ್ತಾರೆ. ಇದಾದ ಮೇಲೆ ನೀವು ಇನ್ಫ್ಯಾಕ್ಟ್ ನಮ್ಮ ಜಾಣ ಜಾಣೆ ಎಲ್ಲರೂ ಹೇಳಿದ್ರು, ಇಬ್ರು ಕೂಡ ಬಟ್ಟೆ, ಇನ್ಫ್ಯಾಕ್ಟ್ ಸಿದ್ದರಾಮಯ್ಯನವ್ರು ಬಟ್ಟೆ ಬಿಚ್ಚಲಿಲ್ಲ, ಡಿ ಕೆ ಶಿವಕುಮಾರ್ ಅವರು ಬಟ್ಟೆ ಬಿಚ್ಚಿಸಿದ್ರು. ಸಿದ್ದರಾಮಯ್ಯನವ್ರಿಗೂ ಕೂಡ ಇಬ್ರು ಬಟ್ಟೆ ಬಿಚ್ಚಿಸ್ಕೊಂಡು ಹೋಗಿ ಮುಂಡಾಸು ದಾರಿ ಹತ್ರ ಮುಂದೆ ನಿಂತ್ಕೊಂಡು, ಇವರಾದ್ರೂ ನೂರು ಜನ ಆದ್ರೂ ಕೂಡ ನಾವು ನಿಮ್ ಜೊತೆ ನಿಂತ್ಕೊಳ್ತೀವಿ ಅಂತಾರೆ. ಬಿಜೆಪಿನವರು ಅವ್ರನ್ನ ರಾಜ್ಯಸಭೆ ಸದಸ್ಯರು ಮಾಡ್ತಾರೆ. ನರೇಂದ್ರ ಮೋದಿ ಅವರು ಸೀದಾ ಅವರ ಇದಕ್ಕೆ ಭೇಟಿ ಕೊಡ್ತಾರೆ, ರಾಹುಲ್ ಗಾಂಧಿ ಅವರು ಹೋಗ್ತಾರೆ. ಇದು ಪಕ್ಷಾತೀತವಾಗಿ ಬೆಂಬಲವಿರುವ ವ್ಯಕ್ತಿ. ಹೀಗಾಗಿ ಪಕ್ಷಾತೀತವಾದಂಥ ಜನ ಹೋರಾಟ ಆದ್ರೇ ಇದನ್ನ ಸೋಲಿಸಲಿಕ್ಕೆ ಸಾಧ್ಯ. ಎಸ್ ಐ ಟಿ ವಿಷಯವನ್ನ ಸುಮಾರು ಜನ ಮಾತಾಡಿದ್ದಾರೆ. ಈ ಹೋರಾಟಗಳಿಲ್ಲದಿದ್ದರೆ ದೊಡ್ಡ ಮಟ್ಟದ ರಾಷ್ಟ್ರೀಯ ಹೋರಾಟ ಆಗುವಂತಹ ಸೂಚನೆಗಳು ಕಾಣಲಿಲ್ಲ ಅಂದ್ರೆ, ಈಗ ಸಂಸತ್ ಅಧಿವೇಶನ ಶುರುವಾಗಿದೆ. ಆ ಸಂಸತ್ ಅಧಿವೇಶನದಲ್ಲಿ ಬಿಜೆಪಿಯೂ ಅಲ್ಲದ ಕಾಂಗ್ರೆಸ್ ಅಲ್ಲದ ಸಂಸದರು ಅದನ್ನ ಎತ್ತುವಂತಹ ಸಂದರ್ಭ ಕೇಳಲಿಲ್ಲ ಅಂದ್ರೆ, ವಿಶೇಷವಾಗಿ ಕಳೆದ ಹದಿನಾಲ್ಕು ದಿನಗಳಿಂದ ಆರೋಪ ಹೊರಿಸಿದ ನಂತರ, ಆ ವ್ಯಕ್ತಿ ಹೊರಗಡೆ ಬಂದ ನಂತರ ನಿರಂತರವಾಗಿ ಪೊಲೀಸರು ಸಾಕ್ಷ್ಯನಾಶ ಮಾಡಿದ್ದಾರೆ ಅನ್ನುವುದಕ್ಕೆ ಸಾಕಷ್ಟು ಪುರಾವೆಗಳು ಸಿಕ್ಕ ನಂತರ ಎಸ್ ಐ ಟಿ ಆಗಿದೆ.
ಈ ಎಸ್ ಐ ಟಿ ಬಂದ ಮೇಲೆ ಕಳೆದ ಹದಿನಾಲ್ಕು ದಿವಸ ಏನೇನು ಸಾಕ್ಷಿ ಪುರಾವೆ ನಾಶ ಆಗಿದೆ ಅದರ ಬಗ್ಗೆ ಮಾತು ನಿಂತೋಗಿದೆ. ಇದು ಎಸ್ ಐ ಟಿಯ ಸರ್ಕಾರದ ಮೊದಲನೇ ಜಯ ಆಗಬಾರದು. ಕಳೆದ ಹದಿನಾಲ್ಕು ದಿನಗಳಿಂದ ಏನ್ ಸಾಕ್ಷ್ಯ ಪುರಾವೆ ನಾಶ ಆಗಿದೆ ಇದನ್ನ ಗಟ್ಟಿ ಧ್ವನಿನಲ್ಲಿ ನಾವು ಮಾತಾಡಬೇಕು. ಈಗಾಗಲೇ ಹಲವು ಸ್ನೇಹಿತರು ಹೇಳಿದಾಗೆ ಎಸ್ ಐ ಟಿ ಸಂಭ್ರಮಕ್ಕೂ ಕಾರಣವಲ್ಲ, ಜಯಿಸಿದ್ವಿ ಅನ್ನೋದಕ್ಕೂ ಕಾರಣ ಅಲ್ಲ. ಇದು ಕೆಲಸ ಮಾಡಬೇಕು ಅಂತಂದ್ರೆ ಮೊದಲನೇದು ಅದಕ್ಕೆ ಒಂದು ದ್ವಾರಕಾನಾಥ್ ಅವರು ಸಜೆಸ್ಟ್ ಮಾಡಿದಂತೆ ಒಂದು ಸುಪ್ರೀಂ ಕೋರ್ಟಿನ ನಿವೃತ್ತರು ಅಥವಾ ಹಾಲಿ ನ್ಯಾಯಾಧೀಶರ ನಡುವೆ ಒಂದು ತನಿಖಾಧಿಕಾರಿ ಮಾಡಬೇಕು. ನಮ್ಮ ಮುಂದೆ ಅದಕ್ಕೆ ಹಲವಾರು ಪ್ರಕರಣ ಇದೆ. ಗುಜರಾತ್ನಲ್ಲಿ ನರಮೇಧ ನಡೆದಾಗ ಕನಿಷ್ಠ ಪಕ್ಷ ಶಿಕ್ಷೆ ಆಗಿದ್ದಕ್ಕೆ ಏಕೈಕ ಕಾರಣ ಇದ್ದದ್ದು ಅಲ್ಲಿನ ಸಿವಿಲ್ ಸೊಸೈಟಿಗಳು ತೀಸ್ತಾ ಸೆತಲ್ವಾದಂತವರು ದೊಡ್ಡ ಹೋರಾಟ ಮಾಡಿದ್ದು. ಅದಕ್ಕೆ ಸ್ಪಂದಿಸಿ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ, ವಿಶೇಷವಾಗಿ ಬಿಲ್ಕಿಸ್ ಬಾನು ವಿಚಾರದ ವಿಚಾರಣೆಯನ್ನ ಬಾಂಬೆ ಹೈಕೋರ್ಟ್ನಲ್ಲಿ ಮಾಡಿತ್ತು, ಗುಜರಾತಿಂದ ಹೊರಗಡೆ ತೆಗೆದುಕೊಂಡು ಹೋಗಿದ್ರು. ಇವತ್ತು ಧರ್ಮಸ್ಥಳದಲ್ಲಿ ಕರ್ನಾಟಕದಲ್ಲಿ ನ್ಯಾಯ ನಮಗೆ ಸಿಗುವುದು ಕಷ್ಟ ಅನ್ನುವುದಕ್ಕೆ ಸಾಕಷ್ಟು ಪುರಾವೆಗಳಿವೆ. ದ್ವಾರಕಾನಾಥ್ ಅವರು ಹೇಳಿದಂತಹ ಸಲಹೆಯನ್ನು ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತೆ ವಕೀಲ ವೃಂದಕ್ಕೆ, ನ್ಯಾಯಾಧೀಶರಿಗೆ ಈ ಒಂದು ಹೋರಾಟವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಿರೋದಕ್ಕೆ ಮತ್ತು ಎಲ್ಲ ಹೋರಾಟಗಾರರಿಗೆ, ಕೆ ಆರ್ ಎಸ್ ಪಕ್ಷವೂ ಕೂಡ ಪಾದಯಾತ್ರೆ ಮಾಡಿದೆ, ಸುಮಾರು ಜನ ಬೇರೆ ಬೇರೆ ರೀತಿಯ ಹೋರಾಟಗಳು ಮಾಡಿದ್ದಾರೆ. ಎಲ್ಲಾ ಸಂಘಟನೆಗಳಿಗೂ ಮತ್ತೊಮ್ಮೆ ಕೃತಜ್ಞತೆಗಳು. ಧನ್ಯವಾದ.